ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸ್ವಿಸ್ ಬ್ಯಾಂಕ್ನಿಂದ ಕಪ್ಪು ಹಣ ತರುವುದು, ವರ್ಷಕ್ಕೆ 2 ಲಕ್ಷ ಕೋಟಿ ಉದ್ಯೋಗ ಸೃಷ್ಟಿ, ರೈತರ ಸಾಲ ಮನ್ನಾ ಮುಂತಾದ ಆಶ್ವಾಸನೆಗಳ ಮೂಲಕ 2014ರಲ್ಲಿ ಅಧಿಕಾರಕ್ಕೆ ಬಂದ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ 10 ವರ್ಷದಲ್ಲಿ ದೇಶವನ್ನು ಹಾಳು ಮಾಡಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದರು. ಸಂಡೂರು ಸಮೀಪದ ಕೃಷ್ಣನಗರದ ಶಾಸಕರ ಕಚೇರಿ ಆವರಣದಲ್ಲಿ ಲೋಕಸಭಾ ಚುನಾವಣೆ ಪೂರ್ವಭಾವಿ ಸಭೆಯಲ್ಲಿ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. 2014ರವರೆಗೂ ಸುಮಾರು 16 ಪ್ರಧಾನಿಗಳು ಆಳ್ವಿಕೆಯಲ್ಲಿ ದೇಶದ ಸಾಲ 55 ಲಕ್ಷ ಕೋಟಿ ಇತ್ತು. ಮೋದಿ ಪ್ರಧಾನಿಯಾದ ನಂತರ 176 ಲಕ್ಷ ಕೋಟಿಗೆ ಮುಟ್ಟಿದೆ. ನೋಟು ಅಮಾನ್ಯೀಕರಣದ ಸಮಯದಲ್ಲಿ 103 ಜನ ಬಡವರು ಪ್ರಾಣ ಕಳೆದುಕೊಂಡರು. 15,50,000 ಕೋಟಿ ಬ್ಯಾಂಕ್ಗೆ ಹೋದರೆ ಅದನ್ನು ಶೇಕಡ 12 ಬಡ್ಡಿ ದರದಲ್ಲಿ ಬಂಡವಾಳಶಾಹಿಗಳಿಗೆ ಸಾಲ ನೀಡಿದರು. ಯಾವೊಬ್ಬ ಯುವಕರಿಗೂ ಅದರಿಂದ ಉಪಯೋಗ ಆಗಲಿಲ್ಲ. 4 ವರ್ಷದಿಂದ 2000 ಮುಖಬೆಲೆಯ ನೋಟುಗಳು ಚಾಲ್ತಿಯಲ್ಲಿಲ್ಲ ಎಂದು ಟೀಕಿಸಿದರು.
2,000 ಕೋಟಿ ನೋಟು ಹೊಸ ಮುದ್ರಣ ಮಾಡಲಿಕ್ಕೆ 30,000 ಕೋಟಿ ಖರ್ಚು ಮಾಡಿದ್ದಾರೆ. ಎಷ್ಟು? ಈಗ 4 ವರ್ಷ ಆಗೈತೆ ಗೌಡ್ರೆ, ಒಂದು ಹೊಸ ನೋಟ್ ಇಲ್ಲ. 2,000 ರೂಪಾಯಿ, 2,000 ರೂಪಾಯಿ ನೋಟ್ ಎಲ್ಲಿಲ್ಲ ಮಾರ್ಕೆಟ್ ನಲ್ಲಿ. ಆದ್ರೆ ಪಬ್ಲಿಸಿಟಿ ತಗೊಂಡಿದ್ದು ಹೆಂಗಂತಂದ್ರೆ ದೇಶ ಎಲ್ಲ ಬದಲಾವಣೆ ಆಗ್ಬಿಡ್ತು, ಕರಪ್ಷನ್ ನಿಂತು ಬಿಡ್ತು. ಇವತ್ತು ಕರಪ್ಷನ್ ಚಾರ್ಟ್ ನಲ್ಲಿ ಭಾರತ ದೇಶ ಏರಿಕೆನಲ್ಲಿದೆ, ರ್ಯಾಂಕಿಂಗ್ ನಲ್ಲಿ. ಬಡತನದು 121 ಸ್ಥಾನದಲ್ಲಿದ್ದೀವಿ.
ಜೈ ಶ್ರೀರಾಮ್ ಎನ್ನುವ ಇವರು ಮಾರೆಮ್ಮ, ದುರ್ಗಮ್ಮ, ಪಾಂಡುರಂಗ ದೇವರಿಗೆ ಯಾಕೆ ಜೈಕಾರ ಹಾಕುವುದಿಲ್ಲ, ಯಾಕೆ ಓಟು ಸಿಗುವುದಿಲ್ಲ ಎಂಬ ಕಾರಣಕ್ಕಾಗಿಯೇ ಎಂದು ಪ್ರಶ್ನಿಸಿದರು. ದನದ ಮಾಂಸದ ರಫ್ತಿನಲ್ಲಿ ದೇಶ ಎರಡನೇ ಸ್ಥಾನದಲ್ಲಿದೆ, ಆದರೂ ಗೋರಕ್ಷಕರು ಎನ್ನುತ್ತಾರೆ. ಜಾತಿ ಧರ್ಮದ ವಿಷಬೀಜ ಬಿತ್ತುವ ಇವರು ಸಂವಿಧಾನವನ್ನು ತಿದ್ದುಪಡಿ ಮಾಡುತ್ತೇವೆ ಎಂದು ಮಾತುಗಳನ್ನಾಡುತ್ತಿದ್ದಾರೆ. ಬಾಂಗ್ಲಾದಷ್ಟು ತಲಾದಾಯವಿಲ್ಲ, ಅಫ್ಘಾನಿಸ್ತಾನದಷ್ಟು ಹಣದ ಮೌಲ್ಯವಿಲ್ಲ. ಮಾತೆತ್ತಿದರೆ ಇಡಿ, ಸಿಬಿಐ ಅವರನ್ನು ಬಳಸಿಕೊಳ್ಳುವ ಮೋದಿ ಸರ್ಕಾರವನ್ನು ಕಿತ್ತೊಗೆಯಲು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ ಎಂದು ಕಾರ್ಯಕರ್ತರಿಗೆ ತಿಳಿಸಿದರು. ಇದೇ ವೇಳೆ ಈ ತುಕಾರಾಂ ಅವರನ್ನು ಲೋಕಸಭೆಗೆ ಆಯ್ಕೆ ಮಾಡಲು ಶ್ರಮಿಸುವಂತೆ ವಿನಂತಿಸಿದರು.
ತಗೊಂಡಿವಿ 2014 ಇಸ್ವಿಯಲ್ಲಿ. 1947 ಇಸ್ವಿಲಿಂದ 2014 ಇಸ್ವಿವರೆಗೆ ಸುಮಾರು 16 ಪ್ರಧಾನಮಂತ್ರಿಗಳು ಬಂದರು. ಬೇರೆ ಬೇರೆ ಪಕ್ಷಗಳೆಲ್ಲ ಆಡಳಿತ ಮಾಡ್ತಿದ್ದ ದೇಶದಲ್ಲಿ. 1947 ಇಸ್ವಿ ಸ್ವಾತಂತ್ರ್ಯ ಸಿಕ್ಕ ನಂತರ 2014 ಇಸ್ವಿವರೆಗೆ ಭಾರತ ದೇಶದ ಸಾಲ 55 ಲಕ್ಷ ಕೋಟಿ. 2014 ಇಸ್ವಿಯಾಗಿರ್ತಕ್ಕಂಥ 55 ಲಕ್ಷ ಕೋಟಿ ಸಾಲ ಇವತ್ತು 2024 ಇಸ್ವಿ ಬರ್ತಾ ಇದೀವಿ. ಇವತ್ತು ದೇಶದ ಸಾಲ 173 ಲಕ್ಷ ಕೋಟಿ ಇದೆ. ಎಷ್ಟು?
55 ಲಕ್ಷ ಕೋಟಿ ಇರ್ತಕ್ಕಂಥ ಸಾಲ ಕಳೆದ 70 ವರ್ಷ ಅವಧಿಯಲ್ಲಿ ಭಾರತ ದೇಶದ ಇತಿಹಾಸದಲ್ಲಿ ಎಲ್ಲಾ ಪ್ರಧಾನಮಂತ್ರಿಗಳು ಬಂದು ಹೋದ್ರು, ಎಲ್ಲ ಪಕ್ಷಗಳ ಆಡಳಿತದ ಬಂದು ಹೋದ್ರು. ಆದ್ರೆ ಕೇವಲ 10 ವರ್ಷದ ಅವಧಿಯಲ್ಲಿ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಇವತ್ತು ಭಾರತ ದೇಶದ ಸಾಲ 55 ಲಕ್ಷ ಕೋಟಿ ಇರ್ತಕ್ಕಂಥದ್ದು 173 ಲಕ್ಷ ಕೋಟಿ ಆಗಿದೆ. ಇದು ಯಾವುದು ಸುಳ್ಳು ಹೇಳ್ತಕ್ಕಂಥದ್ದಲ್ಲ. ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಓದ್ಕಲ್ತಾರೆ, ನೀವು ಸ್ವಲ್ಪ ಅಲ್ಪ ಸ್ವಲ್ಪ ಗೂಗಲ್ ಮಾಡಕ್ ಬರ್ತೈತೆ, ಗೂಗಲ್ ಮಾಡಿ ಚೆಕ್ ಮಾಡಿ ನೋಡಿ. ಇದು ಭಾರತ ದೇಶದ ಸಾಲ 173 ಲಕ್ಷ ಕೋಟಿ ಆಗೈತೆ. ಇದ್ರ ಬಗ್ಗೆ ಚರ್ಚೆನೇ ಇಲ್ಲ. ಯಾವ ಪ್ರಧಾನಮಂತ್ರಿಯವರು ನಮಗೆ ಅವಕಾಶವನ್ನು ಕೊಡಿ, ಕೇವಲ 100 ದಿವಸದಲ್ಲಿರ್ತಕ್ಕಂಥ ಸ್ವಿಸ್ ಬ್ಯಾಂಕ್ ಇರತಕ್ಕಂಥ ಹಣವನ್ನು ತಂದು ಎಲ್ಲರ ಭಾರತ ದೇಶದ ಅಕೌಂಟಿಗೆ 15-15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇವತ್ತು ಚಕಾರಾಗಿ ಮಾತನಾಡ್ತಾ ಇಲ್ಲ. ಅಧಿಕಾರಕ್ಕೆ ತನ್ನಿ, ನಾವು ಅಧಿಕಾರಕ್ಕೆ ತಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಅವರು ಆದಾಯನ ದುಗುನಿ ಮಾಡ್ತೀವಿ, ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಇವತ್ತು ಫರ್ಟಿಲಿಟಿ ರೇಟ್ ಅಂತ ಹೇಳ್ತೀವಿ, ಅಂದ್ರೆ ಗರ್ಭಿಣಿ ಮಕ್ಕಳು ಇವತ್ತು ನಮ್ಮ ದೇಶದಲ್ಲಿ ಜಾಸ್ತಿ ಸಾಯ್ತಾ ಇದ್ದಾರೆ. ಇವತ್ತು ಎಜುಕೇಶನ್ ಸಿಸ್ಟಮ್ ಕುಸಿತೋಗಿದೆ, GDP ಕುಸಿತೋಗಿದೆ, ರೈತರಿಗೆ ಅಲ್ಲಿ ಗುಂಡಿಟ್ಟು ಹೊಡಿತಾ ಇದ್ದಾರೆ, ರೈತರ ಆದಾಯ ಕಮ್ಮಿ ಆಗಿದೆ, ಬಡತನ ಜಾಸ್ತಿ ಆಗಿದೆ. ಇದು ನಾನು ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರದ ನೀತಿ ಆಯೋಗ ರಿಪೋರ್ಟ್ ಇದೆ. ನೀತಿ ಆಯೋಗ ರಿಪೋರ್ಟ್ ದಲ್ಲಿ ಕಳೆದ 3 ವರ್ಷದಲ್ಲಿ ಭಾರತ ದೇಶದಲ್ಲಿ 37 ಲಕ್ಷ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಎಷ್ಟು? 37 ಲಕ್ಷ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆನೆ ನಡೆದಿಲ್ಲ ಈ ದೇಶದಲ್ಲಿ. ಈ ದೇಶದಲ್ಲಿ ಇದ್ರ ಬಗ್ಗೆ ಚರ್ಚೆನೆ ನಡೆದಿಲ್ಲ.
ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ತುಕಾರಾಂ ಮಾತನಾಡಿ, ಜಿಲ್ಲೆ ಹಾಗೂ ರಾಜ್ಯದಲ್ಲಿ ನಡೆದ ಕುದುರೆ ವ್ಯಾಪಾರ, ಆಪರೇಷನ್ಗಳಲ್ಲಿ ಅನೇಕ ಆಮಿಷಗಳನ್ನು ಒಡ್ಡಿದ್ದರು. ಪಕ್ಷ ನಿಷ್ಠೆ, ಕ್ಷೇತ್ರದ ಜನತೆಯ ವಿಶ್ವಾಸವನ್ನು ಉಳಿಸಿಕೊಂಡಿದ್ದೇನೆ. ಸಂಡೂರಿಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಒಳಗೊಂಡಂತೆ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದೇನೆ. ಸಂಡೂರು ಕ್ಷೇತ್ರದಂತೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೂ ಬದ್ಧನಾಗಿರುತ್ತೇನೆ ಎಂದರು.
ಅನ್ಎಕ್ಸ್ಪೆಕ್ಟೆಡ್ ಅವತ್ತು ನಿರ್ಧಾರ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಹೇಳ್ತೇವೆ, ನಾವೇನು ಅನ್ಕೊಂಡು ಹೋಗಿರ್ಲಿಲ್ಲ. ಎಲ್ಲ ಅವರು ಸಾಹೇಬರು ಅದೇನು ನಾಲ್ಕು ಗೋಡೆ ನಡುವೆ ಏನಿದೆ ಅದನ್ನ ಸಾಹೇಬ್ರು ಹೇಳ್ತಾರೆ, ಅಣ್ಣರು ಹೇಳ್ತಾರೆ. ಅದನ್ನೆಲ್ಲ ದಯಮಾಡಿ ಮುಂದಿನ ದಿನದಲ್ಲೂ ಕೂಡ ಇವತ್ತು ಏನು ಹಿರಿಯರು ಹೇಳಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಏನು ನಮಗೆ ಹೇಳಿದ್ದಾರೆ, ಅದಕ್ಕೆ ನಾವು ಒಪ್ಪಿಕೊಂಡು ಇವತ್ತು ನಾವು ಆ ರಿಸ್ಕ್ ತಗೊಳಕ್ಕೆ ಇವತ್ತು ಯಾವತ್ತು ನಾವು ರಿಸ್ಕ್ ತಗೊಂಡಪ್ಪ ಅಂದ್ರೆ ಲೀಡರ್ ಆಗ್ತೀವಿ, ಯಾವತ್ತೆಲ್ಲ ಒಂದ್ ದಿವಸ ಅದು ಲೀಡರ್ ಆಗ್ತತೆ, ಲೀಡರ್ ಆಗ್ತೀವಿ ಕೂಡ. ಆ ನಿಟ್ಟಿನಲ್ಲಿ ಇವತ್ತು ಲೋಕಸಭಾ ಚುನಾವಣೆಗೆ ನನ್ನ ಅಭ್ಯರ್ಥಿಯಾಗಿ ಇವತ್ತು ಗುರುತಿಸಿದ್ದಾರೆ. ನೋಡ್ರಿ ಎಲ್ಲಿಂದ ಎಲ್ಲಿಗೆ ಬಂದಿದ್ವಿ ಅಂತೇಳಿ ನಾನು ನಿಮ್ಮ ತಂದೆ ತಾಯಿಗಳ ಮುಂದೆ ಇವತ್ತು ನಾವೆಲ್ಲ ಹೇಳಿದೀವಿ. ಈ ರೀತಿಯಾಗಿ ಬಂದಿದೆ. ಇವತ್ತು ನಾವೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ, ಇದು ನನ್ನ ಚುನಾವಣೆ ಅಲ್ಲ, ಯಾವತ್ತು ಕೂಡ ಹೇಳ್ತೀನಿ, ಇದು ಎಲ್ಲರೂ ಕೂಡ ನಮ್ಮ ಒಂದು ಗೌರವದ ಚುನಾವಣೆ. ನಮ್ಮ ಒಂದು ಲೀಡರ್ಶಿಪ್ ಅಂದ್ರೆ ಇವತ್ತು ಸೋನಿಯಾ ಗಾಂಧಿ ಅವರಾದ್ಮೇಲೆ ಇವತ್ತು ಅವಕಾಶ ಮತ್ತೆ ಇಲ್ಲಿಗೆ ಬಂದಿರತಕ್ಕಂಥದ್ದು. ಇಲ್ಲಿವರೆಗೆ ಯಾರು ಕಾಂಗ್ರೆಸ್ನವರು ಯಾರು ಗೆದ್ದಿಲ್ಲ, ಎಲ್ಲ ಬಿಜೆಪಿ ಗೆದ್ದರು. 20 ವರ್ಷಗಳ ಕಾಲ ದಾದಾ ಸ್ವಲ್ಪ ಜಸ್ಟ್ ಒಂದು 6 ತಿಂಗಳಿಗೆ ಉಗ್ರಪ್ಪ ಸಾಹೇಬರು ಗೆದ್ದಿದ್ರು ಬೈ ಎಲೆಕ್ಷನ್ ನಲ್ಲಿ. ಅದು ಬಿಟ್ರೆ 19 ವರ್ಷ 6 ತಿಂಗಳು ಬಿಜೆಪಿ ಅವರು ಮಾಡಿರ್ತಕ್ಕಂಥ ತಮ್ಗೆಲ್ಲ ಗೊತ್ತಿದೆ, ನಾನು ಹೇಳಕ್ ಹೋಗೋದಿಲ್ಲ. ಏನೇನು ಇವತ್ತು ಕಾರ್ಯಕ್ರಮಗಳಿದೆ ಅದೇ ನೋಡಿ, ಸೋನಿಯಾ ಗಾಂಧಿ ಅವ್ರು ಗೆದ್ದಾಗ ನಮಗೆ ಪವರ್ ಪ್ಲಾಂಟ್ ಬಂತು, ಸೋನಿಯಾ ಪ್ಯಾಕೇಜ್ಗಳು ಬಂದವು. ಹಿಂದೆ ಕೂಡ ಕೊಂಡಯ್ಯ ಸಾಹೇಬ್ ಇದ್ದಾಗ ಬಹಳಷ್ಟು ಕಾರ್ಯಕ್ರಮಗಳು ಒಂಥರ ಜೋಡು ಹಳಿ ಟೈಪ್, ಅವರೊಂದ್ ಕಡೆ ಕೆಲಸ ಮಾಡಿ ಕೆಲಸ ಮಾಡಿದ್ರೆ ಇವತ್ತು ಎರಡು ಗಾಲಿ ಬಂಡಿನ ನಾವು ಮುಟ್ಸ್ಲಿಕ್ಕೆ ಆ ತರ ಎಲ್ಲ ಬಹಳಷ್ಟು ಕಾರ್ಯಕ್ರಮಗಳು, ಸ್ಕಿಲ್ ಇರ್ಬೋದು, ಹೆಲ್ತ್ ಮಿಷನ್ ಇರ್ಬೋದು, ಅಗ್ರಿಕಲ್ಚರ್ ಮಿಷನ್ಸ್ ಇರ್ಬೋದು, ಬಹಳಷ್ಟು ಕಾರ್ಯಕ್ರಮಗಳು ಕೇಂದ್ರದಲ್ಲಿ ಇದ್ದಾವೆ. ತರದ್ರಿಂದ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಹಿಂದೆ ಮಾಡಿದ್ರು. ಇವತ್ತು ಇದನ್ನೆಲ್ಲ ಗುರುತಿಸಿ ಮುಂದಿನ ದಿನಗಳಲ್ಲಿ ಒಂದು ಅಭಿವೃದ್ಧಿ ಆಗ್ತತೆ ಅಂತೇಳಿ ಗುರುತಿಸಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಜೊತೆಗೆ ಸುರ್ಜೇವಾಲಾ ಸಾಹೇಬರು ಎಲ್ಲ ಮಾತಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ Santosh S Lad, Tukaram, Latha Mallikarjuna, BV Shivayogi, Chaitanya Tukaram, Ashalatha Somappa, KSL Swamy, Chitriki Satish, Kurubara Satyappa, Lakshmana, Roshan Zameer, JCB Ramanjani, Hasen, NM Veeresh Kumar, Anitha Vasanth Kumar, Ekambarappa, ಆಪ್ತ ಸಹಾಯಕ ಎಸ್ ಹಿರೇಮಠ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಳ್ಳೆಗರ್, A2Z news, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.